ನನ್ನ ಪ್ರೀತಿಯ ರಾಯರ ಕುಟುಂಬದವರಿಗೆ ನಿಮ್ಮ ಪ್ರೀತಿಯ ರಾಯರ ಆಶೀರ್ವಾದ ಕನ್ನಡ ಚಾನಲ್ಗೆ ಆತ್ಮೀಯ ತುಂಬು ಹೃದಯದ ಸ್ವಾಗತನ ಕೋರ್ತಾ ಇದ್ದೀನಿ. ಹಾಗೆ ಇಂದಿನ ಒಂದು ವಿಡಿಯೋದಲ್ಲಿ ರಾಯರ ಮುಖ್ಯ ಪ್ರಾಣದೇವರಾದ ಹನುಮಂತಹ ದೇವರ ಒಂದು ಮುಖ್ಯ ಪ್ರಾಣ ದೇವರು ಇಂದ ಏನಕ್ಕೆ ಎಲ್ಲರೂ ಕರೀತಾರೆ ಅನ್ನೋದನ್ನು ಒಂದು ಸಂಕ್ಷಿಪ್ತವಾಗಿ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಪ್ರೀತಿಯನ್ನು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ಗಳ ಮೂಲಕ ನಮ್ಮ ಚಾನಲ್ಗೆ ನೀಡಿ ಅಂತ ಹೇಳ್ತಾ ಬನ್ನಿ ಇಂದಿನ ಒಂದು ವಿಡಿಯೋನ ಶುರು ಮಾಡೋಣ. ತುಂಬ ಚಿಕ್ಕದಾಗಿರುತ್ತೆ, ಚೊಕ್ಕವಾಗಿರುತ್ತೆ ಸ್ನೇಹಿತರೆ, ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೇ ಇರೋ ಹಾಗೆ ನೋಡಿ, ರಾಯರ ಆಶೀರ್ವಾದ ಚಾನಲ್ಗೆ ಬೆಂಬಲ ನೀಡಿ ಅಂತ ಹೇಳ್ತಾ, ರಾಯರ ಒಂದು ಮುಖ್ಯ ಪ್ರಾಣ ದೇವರು ಹನುಮಂತ ದೇವರು ಹೇಗಾದರು ಅಂದರೆ, ರಾಯರ ಹಿಂದಿನ ಜನ್ಮವಾದ ವ್ಯಾಸರಾಜರಾಗಿ ಜನಿಸಿದ್ದಂಥ ಸಂದರ್ಭದಲ್ಲಿ ರಾಮನ ಬಂಟನಾದಂತಹ ಹನುಮಂತ ದೇವರನ್ನು ವ್ಯಾಸರಾಜರ ಆಗಿ ನಮ್ಮ ರಾಯರು ಜನಿಸಿದ್ದಾಗ ಅವರ ಒಂದು ಜೀವಿತಾವಧಿಯಲ್ಲಿ ತುಂಬ ಹನುಮಂತ ದೇವರನ್ನು ಪೂಜೆ ಮಾಡಿದರು. ಹಾಗೆ ಪರಮೋಚ್ಚ ಭಕ್ತರಾಗಿದ್ದರು. ಹಾಗೆ ಅವರನ್ನು ನೆನೆಸಿ ಎಲ್ಲೆಲ್ಲಿ ಹನುಮಂತನ ಒಂದು ಬಂಡೆ ಮೇಲೆ ಅವರ ಒಂದು ಚಿತ್ರಣವನ್ನು ಬರೆದಂತಹ ಸಂದರ್ಭದಲ್ಲಿ ಅಲ್ಲಿ ಕೂಡ ಹನುಮಂತ ದೇವರು ಉದ್ಭವ ಆಗಿರುವಂಥದ್ದು ನಮಗೆ ಕಾಣಲಿಕ್ಕೆ ಈಗಲೂ ಸಹ ಸಿಗುತ್ತದೆ. ವ್ಯಾಸರಾಜರು ಅಂದಾಗ ಜೊತೆಯಾಗಿ ನಾವು ಹನುಮಂತ ದೇವರನ್ನು ಹಾಗೆ ಶ್ರೀ ರಾಮ ಮೂಲರಾಮ ದೇವರನ್ನು ಸಹ ನಾವು ಪೂಜೆ ಮಾಡೋದು ಕೂಡ ನಾವು ಈಗಲೂ ಸಹ ನೋಡ್ಬೋದು. ಹೀಗೆ ಪ್ರಾಣದೇವರು ಅಂತ ಹನುಮಂತನನ್ನು ಏನಕ್ಕೆ ಕರೀತಾರೆ ಹನುಮಂತ ದೇವರನ್ನು? ಹಾಗೆ ಹನುಮ ದೇವರನ್ನು ಪ್ರಾಣದೇವರು ಅಂತ ಕರಿಬೇಕಲಿಕ್ಕೆ ಹನುಮನ ಒಂದು ಭಜಿಸೋದು ಯಾವಾಗ್ಲೂ ರಾಮ ಅಂತಾಗಿರುತ್ತೆ. ರಾಮ ಅಂದರೆ ರಾ ಅನ್ನೋದು ಕೂಡ ಒಂದು ಉಚ್ಛ್ವಾಸ ನಿಶ್ವಾಸಗಳ ಒಂದು ಸಂಕೇತವಾಗಿರೋದ್ರಿಂದ ಇಲ್ಲಿ ಪ್ರಾಣ ಅಂದರೆ ಪ್ರಾಣಕ್ಕೆ ಮೂಲಾಧಾರವೇ ಉಸಿರು. ಹಾಗೆ ಉಚ್ಛ್ವಾಸ ನಿಶ್ವಾಸಗಳು ಉಸಿರಲ್ಲೇ ಬರೋದ್ರಾಗಿರೋದ್ರಿಂದ ರಾಮ ಅಂತ ಅಂದಾಗ ಅಲ್ಲಿ ಹನುಮನ ಪ್ರಾಣದಲ್ಲಿ ರಾಮ ಬೆರ್ತೋಗಿರ್ತಾರೆ ಅನ್ನೋದು ಸಹ ನಮಗೆ ಒಂದು ಇತಿಹಾಸದಲ್ಲಿ ನೋಡಲಿಕ್ಕೆ ಸಿಗುವಂಥದ್ದು. ಹಾಗಾಗಿ ನಾವು ಈಗಲೂ ಸಹ ಮೂಲರಾಮನ ಒಂದು ಬಂಟಾರಾದಂತಹ ಹನುಮ ದೇವರನ್ನು ನಾವು ಪ್ರಾಣದೇವರು ಅಂತ ಕರಿತೀವಿ. ವ್ಯಾಸರಾಜರು ಇದ್ದಂತಹ ಕಾಲದಲ್ಲಿ ಸಹ ಹನುಮನ ಸಾಕಷ್ಟು ಇದು ಒಂದು ಮೂರ್ತಿಗಳು ಕೆತ್ತನೆ ಬಂಡೆಯಲ್ಲಿ ಕೆತ್ತನೆ ಮಾಡಿರೋದು, ಹಾಗೆ ಅಲ್ಲಿ ಉದ್ಭವ ಆಗಿರುವಂತಹದ್ದನ್ನು ನಾವು ನೋಡಲಿಕ್ಕೆ ಸಿಗುವಂಥದ್ದು. ಹಾಗೆ ಪಂಚಮುಖಿ ಆಂಜನೇಯ ಸ್ವಾಮಿಗೂ ಅಷ್ಟೇ, ಅದು ಕೂಡ ಒಂದು ಉದ್ಭವ ಅಂತಲೇ ಹೇಳ್ತಾರೆ. ಅಲ್ಲಿ ಹೋಗಿ ರಾಯರು ಯಾವಾಗಲೂ ಅದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅನ್ನೋದು ರಾಯರ ಒಂದು ತಪೋಗೈದ ಜಾಗ. ಹಾಗೆ ರಾಯರಿಗೆ ಒಂದು ಹನುಮಂತ ದೇವರು ನೇರವಾಗಿ ಪ್ರತ್ಯಕ್ಷರಾಗಿ ಒಂದು ಆಶೀರ್ವಾದ ಮಾಡಿರುವಂಥ ಜಾಗ ಅಂತಲೂ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಖಂಡಿತವಾಗ್ಲೂ ಇಷ್ಟ ಆಗಿದ್ದರೆ ಲೈಕ್ ಕೊಡ್ಬೋದು, ಇಷ್ಟ ಆಗದೇ ಇದ್ದರೂ ಸಹ ಡಿಸ್ಲೈಕ್ ಮಾಡ್ಬೋದು. ಶ್ರೀ ಮೂಲರಾಮ ವಿಜಯತೆ ಅನ್ನೋದಕ್ಕೆ ಸಹ ಕಮೆಂಟ್ ಮಾಡಿ. ಹಾಗೆ ಮುಂದೆ ಈ ತಿಂಗಳಲ್ಲೇ ಒಂದು ರಾಯರ ಒಂದು ಆರಾಧನೆ ಸಂದರ್ಭ ಬರ್ತಾ ಇದೆ. ಹಾಗಾಗಿ ರಾಯರ ಒಂದು ಸೇವಾ ಕೈಂಕರ್ಯಗಳನ್ನೆಲ್ಲ ಹೇಗೆ ನಾವು ರಾಯರ ಭಕ್ತರುಗಳು ಕೈಗೊಳ್ಬೋದು, ಹಾಗೆ ಯಾವುದೆಲ್ಲ ಸೇವಾ ವಿವರಗಳು ಏನೇನಿರುತ್ತೆ ಅನ್ನೋದನ್ನು ಸಹ ನಮ್ಮ ಚಾನಲಿಂದ ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ. ಖಂಡಿತವಾಗ್ಲೂ ಇದನ್ನು ನೀವು ಈ ಚಾನಲ್ನ ಬೆಂಬಲಿಸಿ. ಹಾಗೆ ನೀವು ಅಮಾವಾಸ್ಯೆ ಸಂದರ್ಭ ನಾಳೆ ಒಂದು ಯಾವೆಲ್ಲ ದೇವಿಗಳಿಗೆ ಅಮಾವಾಸ್ಯೆ ಸಂದರ್ಭದಲ್ಲಿ ಪೂಜೆ ಮಾಡಿದಾಗ ಏನೆಲ್ಲ ಸಿದ್ಧಿ ಆಗುತ್ತೆ ಅನ್ನೋದು ಸಹ ನಾಳಿನ ಒಂದು ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಿದ್ರೆ ವಿಡಿಯೋನ ನೋಡ್ತೀರಿ, ಸಪೋರ್ಟ್ ಮಾಡಿ. Thank you for watching.